CSK ವಿರುದ್ಧ ಭರ್ಜರಿ ಜಯ ಗಳಿಸಿರುವಂತಹ RCB ಇವತ್ತು ರಾಜಸ್ಥಾನ್ ರಾಯಲ್ಸ್ ಅನ್ನ ಎದುರಿಸಲಿದೆ. ಇವತ್ತಿನ ಈ ಮ್ಯಾಚ್ನ ಗೆದ್ದು ಬರಲಿ ಅಂತೇಳಿ ಅಭಿಮಾನಿಗಳು ಕೂಡ ಹಾರೈಸ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರದಲ್ಲೂ ಕೂಡ ತೊಡಗಿದ್ದಾರೆ. ಇನ್ನು ಅಭಿಮಾನಿಗಳ ಜೊತೆಗೆ ನಮ್ಮ ಪ್ರತಿನಿಧಿ ಮಾತನಾಡಿದ್ದಾರೆ, ಪ್ರೀತಿ ಮಾತನಾಡಿಸಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ಅಭಿಮಾನಿಗಳು, ಬನ್ನಿ ನೋಡೋಣ.
ಇವತ್ತು RCBಯ ಹೊಸ ಅಧ್ಯಾಯನೇ ಮತ್ತೆ ಶುರುವಾಗಲಿದೆ. ಇವತ್ತಿನ match RRR versus RCB, Royal Challenge Bangalore ಮತ್ತು ರಾಜಸ್ಥಾನ್ ರಾಯಲ್ಸ್. ಇವತ್ತಿನ ಮ್ಯಾಚ್ ಎಷ್ಟು ಕುತೂಹಲ ಮೂಡಿಸಿದೆ, ಹಾಗೆ ಅಭಿಮಾನಿಗಳು ಕ್ರಿಕೆಟ್ ಬಗ್ಗೆ ಏನೇನೆಲ್ಲ ಮಾತಾಡ್ತಾರೆ, ಹಾಗೆ ಅಭಿಮಾನಿಗಳು ಎಷ್ಟು ಕಾತುರದಿಂದ ಕಾಯ್ತಿದ್ದಾರೆ, ಅವ್ರು ಹೇಗೆ ಆಡ್ಬೋದು, ಏನೆಲ್ಲ ಮಾಡ್ತಾರೆ ಅನ್ನೋ ಕುತೂಹಲ ಪ್ರತಿಯೊಬ್ಬರಿಗೂ ಮೂಡಿಸಿದೆ. ಸೊ ಇವತ್ತು ನಾನು ಸಿಲಿಕಾನ್ ಸಿಟಿ ಶೇಷಾದ್ರಿಪುರಂ ಕಾಲೇಜ್ ಹತ್ರ ಇದ್ದೀನಿ. ಇಲ್ಲಿನ ಸ್ಟೂಡೆಂಟ್ಸ್ ಅಥವಾ ಜನಗಳು ಏನೆಲ್ಲ ಮಾತಾಡ್ತಾರೆ RCB ಬಗ್ಗೆ, ಅಥವಾ ಎಷ್ಟು ಕಾತುರದಿಂದ ಇವತ್ತಿನ ಮ್ಯಾಚ್ ಬಗ್ಗೆ ಕಾಯ್ತಾ ಇದ್ದಾರೆ ಅಂತ ನೋಡೋಣ. ಸೊ ಇವತ್ತಿನ ಅವರುಗಳ ಹತ್ರನೇ ಕೇಳಿ ಅವ್ರ ಹತ್ರನೇ ಮಾತಾಡ್ತೀನಿ, ಬನ್ನಿ ಹೋಗೋಣ.
ಇವತ್ತು RCB ಮತ್ತೆ RR match ಇದೆ. ನಿಮ್ಮ ಪ್ರಕಾರ ಯಾವ್ದು?
RCB.
RCB ಗೆಲ್ಲೋದಾದ್ರೆ ಅವರ ಸ್ಟ್ರೆಂತ್ ಅಂತ ಹೇಳಿದ್ರೆ ನಿಮ್ಮ ಪ್ರಕಾರ ಏನು?
Virat Kohli is strength.
100% Virat Kohli century ಹೊಡಿತಾರ?
ಹಾ, 200% <laughs> sure.
Virat Kohli ಅದು ಬಿಟ್ಟು ಇನ್ನು ಯಾರಿದ್ದಾರೆ ಹೇಳಿ? ಲೈಕ್ ವಿರಾಟ್ ಕೊಹ್ಲಿ ಗ್ರೌಂಡ್ ಒಳಗಡೆ ಬರ್ತಿದ್ದಾರೆ ಅಂದ್ರೆ ತುಂಬ ಜನ ನರ್ವಸ್ ಆಗ್ತಾರೆ. ಅವ್ರ ಸೆಲೆಬ್ರೇಷನ್ಸ್ ಆಗಲಿ, ಅಗ್ರೆಸಿವ್ನೆಸ್ ಆಗಲಿ.
ಆಮೇಲೆ ಕೊಹ್ಲಿ ಸೆಂಚುರಿ ಹೊಡಿಬೇಕು.
ಹೊಡೆದೇ ಹೊಡಿತಾರ ನಿಮ್ಮ ಪ್ರಕಾರ?
ಹೌದು.
ಮತ್ತೆ ಅವ್ರದ್ದು ಬ್ಯಾಟಿಂಗ್ ಅಂತ ಬಂದ್ರೆ ಎಲ್ಲ ತುಂಬಾ ಚೆನ್ನಾಗಿ ಆಡೋರು ಇದ್ದಾರೆ. ಸೊ ನಮ್ಗೆ ಏನು ಲಾಸ್ ಆಗ್ಬೋದು ಅಥವಾ ವೀಕ್ನೆಸ್ ಅಂತ ಹೇಳಿದ್ರೆ ಏನ್ ಆಗ್ಬೋದು?
ವೀಕ್ನೆಸ್ ಅಂದರೆ ಮ್ಯಾಕ್ಸ್ವೆಲ್ ಒಬ್ಬ ಔಟ್ ಆಗ್ದಿಲ್ದಂಗೆ ಆಡಬೇಕಷ್ಟೇ.
RCB ma'am,
of course. ಹೆಂಗೆಲ್ಲ ತಿಳಿದು ಏನ್ ಸ್ಟ್ರೆಂತ್ ಆಗ್ಬೋದು RCBಗೆ?
ನಮ್ಮ ಬ್ಯಾಟಿಂಗ್ ಮ್ಯಾಮ್, ಬ್ಯಾಟಿಂಗ್ ಪವರ್ ಪ್ಲೇಯಲ್ಲಿ ಓಪನಿಂಗ್ ಚೆನ್ನಾಗಿದೆ ಮ್ಯಾಮ್. ಬ್ಯಾಟಿಂಗ್ ಚೆನ್ನಾಗಿದೆ, ಬ್ಯಾಟಿಂಗ್ ಗೆಲ್ಬೋದು, ಬ್ಯಾಟಿಂಗಿಂದ ಇದಾಗ್ಬೋದು.
200% RCBನೇ ಹೊಡೆಯೋದು.
RCBನ ಗೆಲ್ತಾರೆ. ಸೊ ಇವತ್ತಿನ ಸ್ಟ್ರೆಂತ್ ಅಂತ ಹೇಳೋದಾದ್ರೆ RCBಗೆ RR ಮೇಲೆ ಯಾವ ರೀತಿಯಾಗಿ ಸ್ಟ್ರೆಂತ್ ಆಗುತ್ತೆ?
ಸಿ, ಒಂದು ಸಿಂಪಲ್ಲು, RRನ ಅಪ್ಪ ಬಟ್ಲರ್, ಬಟ್ಲರ್ ಇಲ್ಲ. ಸೊ ಅಪ್ಪ ಇಲ್ಲದೆ ಮಕ್ಳು ಗೆಲ್ಲಲ್ಲ, ಇದು ಫಸ್ಟ್ ಥಿಂಗು.
RCB ಗೆಲ್ಲುತ್ತೆ, ಮತ್ತೆ ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದು. ಸೊ ಈ ಸಲ ವಿರಾಟ್, ನಿಮ್ಗೆ ನಿಮ್ಮ ಫ್ಯಾನ್ ಕ್ರಿಕೆಟ್ ಅಲ್ಲಿ ಅಂತ ಹೇಳಿದ್ರೆ ಯಾರು?
ವಿರಾಟ್ ಕೊಹ್ಲಿ.
ವಿರಾಟ್ ಹೇಗೆ ಆಡ್ಬೋದು ಅನ್ಕೊಂಡಿದ್ರಿ ಇವತ್ತು ಅವ್ರು?
ಚೆನ್ನಾಗಿ ಆಡ್ತಾರೆ.
ಸೆಂಚುರಿ ಹೊಡಿತಾರ?
ಹಾಂ, ಹೊಡಿತಾರೆ.
ಸೊ ಇವತ್ತು RCB versus RRR match ಇದೆ, ನಿಮ್ಮ ಪ್ರಕಾರ ಯಾವ್ದು ಗೆಲ್ಲುತ್ತೆ?
RCB of course.
So ಅವ್ರಿಗೆ ಏನ್ ವೀಕ್ನೆಸ್ ಆಗ್ಬೋದು ಇವತ್ತು RCB ಅವರು?
ಮೀನ್ಸ್ ಯಾರು ನಮ್ಮ ಅವರು ಮೇನ್ ಪ್ಲೇಯರ್ ಇಲ್ಲ, ಅದರಿಂದ ನಮಗೆ ತುಂಬ ಇದಾಗುತ್ತೆ.
100% RCB ಗೆಲ್ಲುತ್ತೆ.
RCB ಗೆಲ್ಲುತ್ತೆ. ಸರ್, ಇವಾಗ ಚಾವಲ್ ಕೂಡ RCBಲಿ ಆಡ್ತಾ ಇದ್ದಾರೆ. ಸೊ ಈಗ ಅವರು RRR ಅಲ್ಲಿ ಆಡ್ತಿದ್ದಾರೆ. ಸೊ ಅದರಿಂದ ನಮ್ಗೆ ಏನಾದ್ರು ಬ್ಯಾಡ್ ಲಕ್ ಆಗೋದಿದೆಯಾ?
ಏನಿಲ್ಲ, ಬಟ್ 100% RCB ಗೆಲ್ಲುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ.
ಪ್ಲೇಯರಲ್ಲಿ Virat Kohli I remember, because he is been there since beginning ಅಲ್ಲ RCBಯಲ್ಲಿ. ಆ್ಯಂಡ್ ಅವ್ರು ವಿನ್ ಆದರೆ ಆಬ್ವಿಯಸ್ಲಿ ಅವನಿಗೆ ಜಾಸ್ತಿ ಖುಷಿ ಆಗುತ್ತೆ. And he is very aggressive. I remember Virat Kohli when I think about RCB.
Virat Kohli ಹೇಳ್ದಂಗೆ ಇದು RCBಯ ಹೊಸ ಅಧ್ಯಾಯ.
RCBಯ ಹೊಸ ಅಧ್ಯಾಯ, ಈ ಸಲ ಕಪ್ ನಮ್ದೇ.
RCBಯ ಹೊಸ ಅಧ್ಯಾಯ ಶುರುವಾಗಿದೆ. ಈ ಸಲ ಕಪ್ ನಮ್ದೇ.
ಸೊ ನೋಡಿದ್ರಲ್ಲ, ಇದು ಸ್ಟೂಡೆಂಟ್ ಹೇಳುವಂತ ಮಾತು, ಹಾಗೆ ಇಲ್ಲಿನ ಜನಗಳು ಹೇಳುವಂತ ಮಾತು.
ಇವತ್ತು RCB ಮತ್ತೆ RR match ಇದೆ.
ಎಲ್ಲರೂ ಕೂಡ RCB ಮ್ಯಾಚ್ಗೆ ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದಾರೆ.
ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಲುತ್ತೆ? RCB. So RCB ಗೆಲ್ಲೋದಾದ್ರೆ ಅವರ ಸ್ಟ್ರೆಂತ್ ಅಂತ ಹೇಳಿದ್ರೆ ನಿಮ್ ಪ್ರಕಾರ ಏನು?
so ಅವರ ಕುತೂಹಲ ಈಗೆಲ್ಲ ಇತ್ತು, ಹಾಗೆ ಅವರ ಅಭಿಪ್ರಾಯನೂ ಕೂಡ ಹಂಚ್ಕೊಂಡಿದ್ದಾರೆ. ಸೊ ಇವತ್ತಿನ ಮ್ಯಾಚ್ ಏನಾಗುತ್ತೆ ಅಂತ ನಾವು ಅಷ್ಟೇ ಕುತೂಹಲದಿಂದ ಕಾಯ್ತಾ ಇದ್ದೀವಿ.
100% ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿತಾರ?
ಸೊ ಇವತ್ತಿನ ಮ್ಯಾಚ್ ನೋಡೋಣ.
200%.
Don't miss it and do watch it.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.